ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಲಂಚ ಪಡೆಯುತ್ತಿದ್ದ ಕಾರವಾರ ಜಿಲ್ಲಾ ಸರ್ಜನ್ ಲೋಕಾಯುಕ್ತ ಬಲೆಗೆ. ಕಾರವಾರ ಜಿಲ್ಲಾ ಆಸ್ಪತ್ರೆಯ ಸರ್ಜನ್ ಡಾಕ್ಟರ್ ಶಿವಾನಂದ್ ಕುಡ್ತಲ್ಕರ್ ಮೇಲೆ ಲೋಕಾಯುಕ್ತರ ತಂಡ ದಾಳಿ ನಡೆಸಿದೆ. ರೋಗಿಗಳ ಹಾಸಿಗೆ ಪೂರೈಕೆಗೆ ಸಂಬಂಧಿಸಿದ ಟೆಂಡರ್ನಲ್ಲಿ ಕಮಿಷನ್ ಪಡೆಯುವಾಗ ಅವರು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಡಾಕ್ಟರ್ ಕುಡ್ತಲ್ಕರ್ ಅಂಕೋಲಾ ಮೂಲದ ಗುತ್ತಿಗೆದಾರ ಮೌಸೀನ್ ಅಹ್ಮದ್ ಶೇಖ್ನಿಂದ 50,000 ರೂಪಾಯಿ ಕಮಿಷನ್ ಬೇಡಿಕೆ ಇಟ್ಟಿದ್ದರು. 20,000 ರೂಪಾಯಿ ಪಡೆದಿದ್ದ ಅವರು ಇಂದು ಉಳಿದ 30,000 ರೂಪಾಯಿ ತೆಗೆದುಕೊಳ್ಳುವ ಸಮಯದಲ್ಲಿ ಲೋಕಾಯುಕ್ತರ ತಂಡದ ಕೈಗೆ ಸಿಕ್ಕಿಬಿದ್ದರು. ಕಾರವಾರ ಲೋಕಾಯುಕ್ತ ಡಿವೈಎಸ್ಪಿ ಧನ್ಯಾ ನಾಯ್ಕ್ ನೇತೃತ್ವದ ಪೊಲೀಸ್ ತಂಡ ಈ ಕ್ರಮ ಕೈಗೊಂಡಿದೆ. ಪ್ರಸ್ತುತ ಲೋಕಾಯುಕ್ತ ಸಿಬ್ಬಂದಿ ದಾಖಲೆ ಪರಿಶೀಲನೆ ನಡೆಸುತ್ತಿದ್ದಾರೆ.
ಮೊಹಸಿನ್ ಅಹ್ಮದ್ ಶೇಖ್ ಅವರು ಬಂದು 2024ನೇ ಸಾಲಲ್ಲಿ ಬೆಡ್ಶೀಟ್ ಮತ್ತು ಟೇಬಲ್ ಕವರ್ ಸಪ್ಲೈ ಮಾಡಿದ್ದಕ್ಕೆ ಪೇಮೆಂಟ್ ಆಗಲಿಕ್ಕೆ ಬಾಕಿ ಇತ್ತು 3,33,700 ರೂಪಾಯಿ. ಸೊ ಈ ಬಿಲ್ ಪಾಸ್ ಮಾಡೋಕ್ಕೆ ಮೆಡಿಕಲ್ ಸೂಪರಿಂಟೆಂಡೆಂಟ್ ಮತ್ತು ಡಿಸ್ಟ್ರಿಕ್ಟ್ ಸರ್ಜನ್ ಆಗಿರುವಂಥ ಶಿವಾನಂದ ಅವರು, ಬಿ ಕುಡ್ತಲ್ಕರ್ ಅವರು ಒಂದು ಲಂಚವನ್ನು ಕೇಳಿರ್ತಾರೆ. ಒಂದು ಸುಮಾರು 50,000ವನ್ನು ಡಿಮಾಂಡ್ ಮಾಡಿದ್ದಾರೆ ಅಂತೇಳಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮೊನ್ನೆ ಅವರು ಆಲ್ರೆಡಿ ಬಂದಾಗ 20,000ವನ್ನು ಕೊಟ್ಟಿದ್ದಾರೆ ಮತ್ತು 30,000ವನ್ನು ನಾನು ಆನಂತರ ಕೊಡ್ತೇನೆ, ಇವತ್ತು ಇಲ್ಲ ಅಂತೇಳಿ ಹೇಳಿದ್ದಾರೆ. ಸೊ ಇವತ್ತು ನಾವು ನಿನ್ನೆ ಪ್ರಕರಣ ದಾಖಲಿಸಿ ಇವತ್ತು ಅವರು ಹಣವನ್ನು ಸ್ವೀಕರಿಸುವಾಗ, ಲಂಚಧನವನ್ನು ಸ್ವೀಕರಿಸುವಾಗ ರೆಡ್ ಹ್ಯಾಂಡ್ ಆಗಿ ನಾವು ಹಿಡಿದಿದ್ದೇವೆ. ಈಗ ಮುಂದಿನ ತನಿಖೆ ನಡೀತಾ ಇದೆ.
ಈಗ ಸರ್, ಅವರ ನ್ಯಾಯಾಂಗ ವಶಕ್ಕೆ ಸರ್ ಅಥವಾ ಹೇಗೆ ಸರ್?
ಹೌದು.
ಸರ್, ಮನೆ ಮೇಲೆ ಏನಾದರೂ ರೈಡ್ ಮಾಡಿದ್ರೆ ಹೇಗೆ ಸರ್?
ಮನೆ ಸರ್ಚ್ ಮಾಡ್ತಾರೆ. ಅದು ನಮ್ಮದು ಫರ್ದರ್ ಪ್ರೊಸೀಜರ್ ನಾವು ಮಾಡ್ತೇವೆ.
ಅದಕ್ಕೆ ಹೆಚ್ಚಿನ ಹಣ ಏನಾದರೂ ಸಿಕ್ಕಿದೆಯಾ ಸರ್?
ಅದು ಇನ್ನೂ ಈಗ ಆಗಬೇಕು. ಇನ್ನು ಈಗ ತನಿಖೆ ನಡೀತಾ ಇದೆ. ಅದು ತನಿಖೆ ಪ್ರೊಸೀಜರ್ ಪ್ರೊಸೆಸ್ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಅದು ಮಾಡ್ತಾರೆ.
ಹಾಂ.